ಯೇಸುವಿಗೆ ಸ್ತೋತ್ರ. ಇಂದು 16 ಸೆಪ್ಟೆಂಬರ್ 2025. ಎಲ್ಲರಿಗೂ ಶುಭೋದಯ. ಈ ದಿನದ ಧ್ಯಾನ ಭಾಗ ಪೌಲನು ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 22ರಿಂದ 25 ವಾಕ್ಯ. ದಾಸತ್ವದಲ್ಲಿರುವವರೇ, ಈ ಲೋಕದಲ್ಲಿನ ನಿಮ್ಮ ಯಜಮಾನರಿಗೆ ಎಲ್ಲ ವಿಷಯಗಳಲ್ಲಿ ವಿಧೇಯರಾಗಿರಿ. ಮನುಷ್ಯರನ್ನು ಮೆಚ್ಚಿಸುವವರು ಮಾಡುವ ಪ್ರಕಾರ ನಿಮ್ಮ ಯಜಮಾನರು ನೋಡುತ್ತಿರುವಾಗ ಮಾತ್ರ ಸೇವೆ ಮಾಡದೆ ಕರ್ತನಿಗೆ ಭಯಪಡುವವರಾಗಿ ಸರಳ ಮನಸ್ಸಿನಿಂದ ಕೆಲಸ ಮಾಡಿರಿ. ನೀವು ಯಾವ ಕೆಲಸವನ್ನು ಮಾಡಿದರೂ ಅದನ್ನು ಮನುಷ್ಯರಿಗೋಸ್ಕರವೆಂದು ಮಾಡದೆ ಕರ್ತನಿಗೋಸ್ಕರವೇ ಎಂದು ಮನಃಪೂರ್ವಕವಾಗಿ ಮಾಡಿರಿ. ಕರ್ತನಿಂದ ಪರಲೋಕ ಬಾಧ್ಯತೆ ಎಂಬ ಪ್ರತಿಫಲವನ್ನು ಹೊಂದುವೆವೆಂದು ತಿಳಿದಿದ್ದೀರಲ್ಲ. ನೀವು ಕರ್ತನಾದ ಕ್ರಿಸ್ತನಿಗೆ ದಾಸರಾಗಿದ್ದೀರಿ. ಅನ್ಯಾಯ ಮಾಡುವವನು ತಾನು ಮಾಡಿದ ಅನ್ಯಾಯಕ್ಕೆ ತಕ್ಕ ಪ್ರತಿಫಲವನ್ನು ಹೊಂದುವನಷ್ಟೇ, ಪಕ್ಷಪಾತವಿರುವುದಿಲ್ಲ. 1521ರಲ್ಲಿ ಸ್ಯಾಂಟೋ ಡೊಮಿಂಗೋ ಎಂಬ ಸ್ಥಳದಲ್ಲಿ ಪ್ರಾರಂಭವಾದ ಮೊದಲ ಗುಲಾಮಗಿರಿ ದಂಗೆಯು ನಡೆಯುವವರೆಗೂ ಗುಲಾಮಗಿರಿಯನ್ನು ಸಮಾಜ ಒಂದು ಭಾಗವಾಗಿ ಗುರುತಿಸುತ್ತಿತ್ತು. ಗುಲಾಮಗಿರಿ ಅಥವಾ ಬಲವಂತದ ದುಡಿಮೆ ಇತಿಹಾಸ ಪೂರ್ವ ಕಾಲದಿಂದಲೂ ಅಸ್ತಿತ್ವದಲ್ಲಿತ್ತು. ಪ್ರಾಚೀನ ನಾಗರಿಕತೆಯ ಪ್ರದೇಶವಾಗಿದ್ದ ಮೆಸೊಪಟೋಮಿಯಾ, ಈಜಿಪ್ಟ್, ಗ್ರೀಸ್, ರೋಮ್ ಸೇರಿದಂತೆ ಬಹುತೇಕ ಎಲ್ಲ ಪ್ರಾಚೀನ ನಾಗರಿಕತೆಯ ಪ್ರದೇಶಗಳಲ್ಲಿ ಗುಲಾಮಗಿರಿ ಇತ್ತೆಂಬುದು ಚರಿತ್ರೆಯು ತಿಳಿಸುವಂತದಾಗಿದೆ. ಪೌಲನು ತನ್ನ ಪತ್ರಿಕೆಯ ಬರವಣಿಗೆಗಳಲ್ಲಿ ಗುಲಾಮಗಿರಿಯನ್ನು ಸಾಮಾಜಿಕ ವಾಸ್ತವವೆಂದು ಒಪ್ಪಿಕೊಂಡು ಈ ವ್ಯವಸ್ಥೆಯಲ್ಲಿರುವವರು ದೈವಿಕ ರೀತಿಯಲ್ಲಿ ವರ್ತಿಸುವವರಾಗುವಂತೆ ಸೂಚಿಸುವವನಾಗಿದ್ದಾನೆ. ಪೌಲನು ಫಿಲೋಮೋನನಿಗೆ ಪತ್ರಿಕೆಯನ್ನು ಬರೆದಿರುವಾಗಲೂ ಯಜಮಾನ ಮತ್ತು ಸೇವಕನ ಕರ್ತವ್ಯ ಹೇಗಿರಬೇಕೆಂದು ಮತ್ತು ಫಿಲೋಮೋನನ ಬಳಿಯಿಂದ ಓಡಿ ಹೋಗಿದ್ದ ಒನೇಸಿಮನೆಂಬ ದಾಸನನ್ನು ಕ್ಷಮಿಸಿ ತಿರುಗಿ ಸೇರಿಸಿಕೊಳ್ಳಬೇಕೆಂದು ಬರೆದಿರುವಂಥದ್ದನ್ನು ನೋಡುತ್ತೇವೆ. 1 ತಿಮೋತಿ 6ನೇ ಅಧ್ಯಾಯದ 1, 2, 3 ವಾಕ್ಯಗಳಲ್ಲಿ ಪೌಲನು ತಿಮೋತಿಯನಿಗೆ ಉಪದೇಶಿಸಿರುವಂಥದ್ದು, ದಾಸರಾಗಿ ಮತ್ತೊಬ್ಬರ ಅಧೀನದಲ್ಲಿರುವವರು ತಮ್ಮ ಯಜಮಾನರನ್ನು ಎಲ್ಲ ಮಾನಕ್ಕೂ ಯೋಗ್ಯರೆಂದೆಣಿಸಲಿ, ಇಲ್ಲದಿದ್ದರೆ ದೇವರ ನಾಮಕ್ಕೂ ನಾವು ಹೊಂದಿರುವ ಉಪದೇಶಕ್ಕೂ ನಿಂದೆ ಉಂಟಾದೀತು.
ಯಾರಿಗಾದರೂ ಕ್ರಿಸ್ತನನ್ನು ನಂಬುವವರಾದ ಯಜಮಾನರಿದ್ದರೆ ಅವರು, ಅಂದರೆ ದಾಸರು, ಆ ಯಜಮಾನನನ್ನು ಸಹೋದರನೆಂದು ಉದಾಸೀನ ಮಾಡದೆ ತಮ್ಮ ಸೇವೆಯ ಫಲವನ್ನು ಹೊಂದುವವರು, ನಂಬುವವರು, ಪ್ರಿಯರು ಆಗಿದ್ದಾರೆಂದು ತಿಳಿದು ಅವರಿಗೆ ಹೆಚ್ಚಾದ ಸಂತೋಷದಿಂದಲೇ ಸೇವೆ ಮಾಡಬೇಕು. ಈ ಉಪದೇಶವನ್ನು ಮಾಡಿ ಅವರನ್ನು ಎಚ್ಚರಿಸು ಎಂದು ಹೇಳುವವನಾಗಿದ್ದಾನೆ. ತಿಮೋತಿ ಪತ್ರಿಕೆಯ ಹಿನ್ನೆಲೆ ಅನ್ನುವಂಥದ್ದು, ಪೌಲನು ತಿಮೋತಿಯನನ್ನು ಎಫೆಸ ಪಟ್ಟಣಕ್ಕೆ ಕಳುಹಿಸಿ ಅಲ್ಲಿದ್ದ ಸುಳ್ಳು ಬೋಧಕರನ್ನು ಅವರ ಬೋಧನೆಗಳನ್ನು ಎದುರಿಸಿ ಸ್ವಸ್ಥ ಬೋಧನೆಯನ್ನು ಸ್ಥಾಪಿಸುವುದಕ್ಕಾಗಿ. ಪೌಲನು ಎಫೆಸ ಪಟ್ಟಣದ ಸಭೆಗೆ ಪತ್ರಿಕೆಯನ್ನು ಬರೆದ ನಂತರ ಎಫೆಸ ಪಟ್ಟಣದಲ್ಲಿದ್ದ ತಿಮೋತಿಯನಿಗೆ AD 63ರಿಂದ 66ರ ಕಾಲಘಟ್ಟಗಳಲ್ಲಿ ಪತ್ರಿಕೆ ಬರೆಯುವಾಗ ಎಫೆಸ ಪಟ್ಟಣದಲ್ಲಿರುವ ಸಭೆಯಲ್ಲಿರುವ ದಾಸರ ಕರ್ತವ್ಯ ಹೇಗಿರಬೇಕೆಂದು ಅವರಿಗೆ ಉಪದೇಶಿಸಿರುವಂಥದ್ದನ್ನು ನಾವು ನೋಡಿದ್ದೇವೆ. ಇಲ್ಲಿ ಪೌಲನು ಉಲ್ಲೇಖಿಸಿರುವಂಥದ್ದು ದಾಸರ ಅಥವಾ ಗುಲಾಮರ ಕರ್ತವ್ಯ ಲೋಪದ ನಿಮಿತ್ತ ದೇವರ ನಾಮಕ್ಕೂ ಅವರು ಹೊಂದಿರುವ ಉಪದೇಶಕ್ಕೂ ನಿಂದೆ ಉಂಟಾಗಬಾರದು. ಪೌಲನು ಕೊಲೊಸ್ಸೆ ಸಭೆಯಲ್ಲಿರುವ ಗುಲಾಮ ಕ್ರೈಸ್ತರನ್ನು ಗುಲಾಮಗಿರಿಯಿಂದ ದಂಗೆ ಏಳಲು ಆಜ್ಞಾಪಿಸದೆ ಅವರಿಗೆ ಪ್ರಬೋಧಿಸಿದಂಥದ್ದು, ಈ ಲೋಕದಲ್ಲಿನ ನಿಮ್ಮ ಯಜಮಾನರಿಗೆ ಎಲ್ಲ ವಿಷಯಗಳಲ್ಲಿ ವಿಧೇಯರಾಗಿರ್ರಿ. ಪೌಲನು ಹೇಳುವಂಥದ್ದು, ದಾಸರು ತಮ್ಮ ಯಜಮಾನರಿಗೆ ಮನಸ್ಸಿಲ್ಲದ ಮನಸ್ಸಿನ ಮನೋಭಾವದಿಂದಲ್ಲ, ಬದಲಿಗೆ ಕರ್ತನಿಗೆ ಭಯಪಡುವವರಾಗಿ ಹೃದಯದ ಪ್ರಾಮಾಣಿಕತೆಯಿಂದ ಮನಪೂರ್ವಕವಾಗಿ ಕೆಲಸ ಮಾಡಬೇಕು ಎಂಬುದಾಗಿ. ಪೌಲನು ದಾಸರು ಯಜಮಾನರಿಗೆ ವಿಧೇಯರಾಗುವುದಕ್ಕೆ ಕೊಟ್ಟಿರುವಂತಹ ಎರಡು ಕಾರಣ. ಒಂದು, ಕರ್ತನಿಂದ ಪರಲೋಕ ಬಾಧ್ಯತೆ ಎಂಬ ಪ್ರತಿಫಲವನ್ನು ಹೊಂದುವೆವೆಂದು ತಿಳಿದಿದ್ದೀರಲ್ಲ ಎಂಬುದಾಗಿ. ಈ ಲೋಕದಲ್ಲಿನ ನಿಮ್ಮ ಯಜಮಾನರು ನಿಮಗೆ ಸರಿಯಾದ ಪ್ರತಿಫಲವನ್ನು ಕೊಡದೆ ಹೋದಾಗ್ಯೂ ಕ್ರೈಸ್ತಳಾದ ದಾಸನು ದಾಸಳು ತನಗೆ ವಹಿಸಿದ ಕೆಲಸವನ್ನು ನಿಷ್ಠೆಯಿಂದ ಮಾಡುವಂತವರಾಗಿದ್ದರೆ ಅವನಿಗೆ ಅಥವಾ ಅವಳಿಗೆ ದೇವರು ಪ್ರತಿಫಲವನ್ನು ಕೊಡುವವನಾಗಿದ್ದಾನೆ. ಎರಡು, ಅನ್ಯಾಯ ಮಾಡುವವನು ತಾನು ಮಾಡಿದ ಅನ್ಯಾಯಕ್ಕೆ ತಕ್ಕ ಪ್ರತಿಫಲವನ್ನು ಹೊಂದುತ್ತಾನೆ ಎಂಬುದಾಗಿ ಪೌಲನು ಹೇಳುವವನಾಗಿದ್ದಾನೆ. ಪ್ರಿಯರೇ, ನಾವು ವಾಸಿಸುತ್ತಿರುವಂತಹ ಈ ಕಾಲದಲ್ಲಿ ನಾವು ಗುಲಾಮರೋ ದಾಸರೋ ಅಲ್ಲದೆ ಇದ್ದಾಗ್ಯೂ ವಿವಿಧ ಕಾರ್ಖಾನೆಗಳಲ್ಲಿ, ಮನೆಗಳಲ್ಲಿ, ವೈದ್ಯಕೀಯ ಕ್ಷೇತ್ರಗಳಲ್ಲಿ, ಸರ್ಕಾರ ಸರ್ಕಾರೇತರ ಕಾರ್ಯಗಳಲ್ಲಿ ಕೆಲಸ ಮಾಡುವಂತವರಾಗಿದ್ದೇವೆ. ಕ್ರೈಸ್ತರಾದ ನಾವುಗಳು ನಮಗೆ ವಹಿಸಿರುವ ಕೆಲಸವನ್ನು ಕರ್ತನಿಗೆ ಭಯಪಡುವವರಾಗಿ ಹೃದಯದ ಪ್ರಾಮಾಣಿಕತೆಯಿಂದ ಮನಪೂರ್ವಕವಾಗಿ ನಿರ್ವಹಿಸುವಂತವರಾಗಿರಬೇಕು. ಪ್ರಕಟಣೆ ಪುಸ್ತಕ 20ನೇ ಅಧ್ಯಾಯದ 11ರಿಂದ 15 ವಾಕ್ಯಗಳಲ್ಲಿ ಕಡೆಯ ನ್ಯಾಯ ತೀರ್ಪಿನ ಕುರಿತಾಗಿ ಬರೆದಿರುವಂಥದ್ದನ್ನ ನೋಡುತ್ತೇವೆ. ಅಲ್ಲಿ ಪುಸ್ತಕಗಳು ತೆರೆಯಲ್ಪಟ್ಟವು. ಪುಸ್ತಕದಲ್ಲಿ ಬರೆದಿರುವ ಕೃತ್ಯಗಳಿಗೆ ಅನುಗುಣವಾಗಿ ದೇವರು ನ್ಯಾಯ ವಿಧಿಸುವನು ಎಂಬ ಒಂದು ಸಂಗತಿಯನ್ನು ನಾವು ಕಾಣುತ್ತೇವೆ. ಪ್ರಿಯರೇ, ಹೀಗಿರಲಾಗಿ ನಾವು ಈ ಲೋಕದಲ್ಲಿ ದೇವರು ನಮಗೆ ವಹಿಸಿರುವಂತಹ ಕೆಲಸವನ್ನ ನಿಷ್ಠೆಯಿಂದ ಮಾಡುವಂತವರಾಗಿರಬೇಕು. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.